ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಇವತ್ತು ಹೋಳಿ ಹಬ್ಬ, ಬಣ್ಣದ ಹಬ್ಬ. ಇವತ್ತ ಬಣ್ಣ ಆಡಕ್ ನಿಮ್ ಜೊತೆ ಎಲ್ಲರ ಜೊತೆ ನಾ ರೆಡಿ ಇದೇನಿ. ನೀವೆಲ್ಲ ರೆಡಿ ಇದ್ದೀರೇನಿಲ್ಲ? ಎಲ್ಲರೂ ಆಮೇಲೆ ನಡೀರಿ ಹೋಗೋಣ. ನಾವು ಇವತ್ತು ಏನೇನ್ ಮಾಡ್ತೀವಿ, ಯಾವ ರೀತಿ ಬಣ್ಣ ಆಡ್ತೀವಿ, ಭಾಳ ಅಂದ್ರೆ ಭಾಳ ಖುಷಿಲೇ ನಾವು ಬಣ್ಣ ಆಡೋರಿದೀವಿ. ಮತ್ತೆ ಎಲ್ಲೆಲ್ಲಿ ಹೋಗ್ತೀವಿ, ಯಾರ್ಯಾರ ಜೊತೆ ಆಡ ಆಡ್ತೀವಿ ಇವತ್ತ ನೋಡಕ್ ನಮ್ಮ ಜೊತೆ ನೀವು ಬರ್ರಿ. ಮತ್ತೆ ನೀವು ಎಲ್ಲರೂ ನಮ್ಮ ಜೊತೆ ಆಡ್ಬೇಕಾ? ಮತ್ತೆ
ಸ್ಟಾರ್ಟ್.
ಹಿಂಗ ಹಂಗೆ ಹಿಂಗೆ ಹೊಡ್ಕೊಂಡ್ ಬರ್ತೇನೆ, ಅಲ್ಲಿ ಬರ್ಬೇಕು ನೀವು.
ಏನಿದ್ ಏನ್ ಮಾಡತ್ತ ಶಾರ್ಟ್ಸ್?
ಹಾಕ್ರಿ, ಎಲ್ಲರೂ ಬಣ್ಣ ತಗೊಂಡ್ ಹಾಕ್ರಿ.
ಬಾಯ್.
ಹತ್ರ ಬರ್ರಿ ಇಲ್ಲ. ಕುಣೀರಿ, ಕುಣೀರಿ. ಹ್ಯಾಪಿ ಹೋಲಿ. ರೀ, ಶಾರ್ಟ್ಸ್ ಮಾಡಿ, ಶಾರ್ಟ್ಸ್.
ಹಾ ಹಾ ಹಚ್ರಿ.
ಯಾ ಯಾ ಸಗळे थांबवूया, ಬರ್ರಿ ಎಲ್ಲರೂ ಫೋಟೋ.
ಹೋಲಿ ಸ್ವಲ್ಪ ಸ್ವಲ್ಪ ಹಚ್ಕೊಂಡ ಫೋಟೋ ತೆಗೀಲಿ.
ವಿಡಿಯೋ ಮಾಡಿ ಶಾರ್ಟ್ಸ್ ತರ ಹಿಂಗ್.
ಚಾಲೂನ.
ಹಿಂಗಲ್ಲ, ಇದು ಹೆಂಗ್ ಶಾರ್ಟ್ಸ್?
ಈ ವರ್ಷ ನಾವಿಬ್ರು ಆಡತಿಲ್ಲ.
ಹಾ,
ನೀ ಮತ್ತ ಅಪ್ಪ ಹೋಗಿ ಚಲೋ ಹಂಗ ಆಟ ಆಡ್ಬರ್ರಿ.
ನಾವು ಆಟಾಡಿ ಪ್ರತಿ ವರ್ಷ ನೀವೆಲ್ಲ ಮಾಡ್ತೀರಾ, ಇಲ್ಲಿ ಮಾಡಿಲ್ಲಲ್ಲ ಅನ್ನೋ ಥರ ಅದಕ್ಕೆ ನಾವು ಹೇಳಿದ್ವಿ.
ಹ್ಞೂ. ಹ್ಞೂ.
ಮತ್ತೆ ಇಲ್ಲೆಲ್ಲ ನಮ್ದು ಗೆಳತಿಗಳೆಲ್ಲ ಹಚ್ಚಿ ಹೋಗಿದಾರೆ, ನಮ್ಮ ಕಾಲನಿ ಸಖಿಗಳೆಲ್ಲ. ಈಗ ನಾವು ಇರೋಕಗಳ ಮನೆಗೆ ಹೋಗ್ತಾ ಇದೀವಿ, ಅಲ್ಲಿ ಸ್ವಲ್ಪ ಹಚ್ಚಿ ಏನ್ ಮಾಡ್ತೀವಿ. ಹಾ, ಓಕೆಪಾ.
ಹೋಗ್ಬರ್ರಿ.
Okay, happy Holi once again.
Happy Holi Didi. ಅನ್ನೋದ ಹಬ್ಬ ನನ್ನ ಖುಷಿ ಎಲ್ಲದ ಗೊತ್ತಾ? ನನ್ನ ಖುಷಿ ಇಲ್ಲದ ನೋಡಿ. ನನ್ನ ನನ್ನವ್ರ ಜೊತೆ ಆಡೋದ ನನ್ನ ಖುಷಿ. ಈ ಸರಿ ಮಕ್ಳು ಎಕ್ಸಾಮ್ ಸಲುವಾಗಿ ನಾವು ಇಲ್ಲಿ ಮಾಡಾತಿಲ್ಲ, ಅದಕ್ಕೆ ಪಟಕ್ನ ಅವ್ರು ಅಲ್ಲಿಂದ ಬಂದ್ರು, ಬರ್ರಿ ಬಣ್ಣ ಹಚ್ಕೊಬರ್ರಿ ಅಂತ ಕರೆದೆ. ಬಣ್ಣ ಹಚ್ಕೊಳಕ ಅಕ್ಷತಾ ಅವ್ರಮ್ಮ ಎಲ್ಲ ಬಂದಾರ, ಇಲ್ಲಿ ಅಪಾರ್ಟ್ಮೆಂಟ್ ಒಳಗೆ ಇರ್ತಾರ ಅವರು. ಮತ್ತೆ ನಿಮ್ಗೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಮ್. ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿನಗ ಅಕ್ಷತಾ. ಈ ಕಡೆ ಮಾಡ್ಸಲ್ಲ.
ಹಾ, ಬಣ್ಣ ಹಚ್ರಿ ಅಕ್ಕವ್ರಿಗೆ ಎಲ್ಲರೂ. ಏ, ಏನೋ ಇನ್ನೊಂದ್ಸಲ ವಿಡಿಯೋ ಒಳಗೆ ಹಚ್ಚಿರಲ್ಲ.
ಹಾ, ಈಗ ಈಗ ಹೋಲಿ ಹತ್ರ ಸರಿ ಅದು. ಅಲ್ಲೇ ಒಂದ್ ಎರಡು ಸ್ಟೆಪ್ ಹಾಕ್ಸ್ರಿ.
ಹಾ, ವಿಡಿಯೋ ಮಾಡಿ, ವಿಡಿಯೋ
ಹಾ, ಮಾಡೋದನ್ನ ಸ್ಟಾರ್ಟ್ ಮಾಡಿ.
ಪಟ್ ಪಟ್ ಒಂದೊಂದೊಂದು ಮಾತಾಡ್ತಾರೆ, ಒಂದೊಂದು ವರ್ಡ್ ಅಷ್ಟೇ.
ಹಾ, ಹೋಳಿ ಹಬ್ಬದ ಬಗ್ಗೆ ಮಾತಾಡ್ರಿ. ಹಾ ಹಾ ತು ಹಾ ಹಾ ಅಕ್ಕೋರ್ ಬಾ.
ಹೋಳಿ ಹಬ್ಬದ ಶುಭಾಶಯಗಳು.
ಹಾ, ಮತ್ರಿ ಅಷ್ಟೇ ರೀ. ಹಾ, ನೀವು ಮಾತಾಡ್ರಿ.
Wish you happy Holi.
ಹಾ
Happy Holi. Happy Holi.
Happy Holi, happy Holi,
Holi colour का त्योहार है.
हाँ, okay, very good.
happy Holi.
Happy Holi.
Holi क्यों बनाते हैं?
सभी साथ में रहने के लिए, सबका साथ।
हाँ, सभी साथ में रहने के लिए. जो हमारा जीवन में जो घटना हो गया है वो सभी भूल के आराम से फूल फूल पे खेलते हुए अरेंजमेंट करना है,
हाँ, अच्छा सा ये करके रहना।
ಹಾ ಹಾ
हंसते हंसते खेलना है.
ಬಣ್ಣಗಳ ಹಬ್ಬ, ಹಾ, ಹೋಳಿ ಹಬ್ಬ.
कलर का मतलब है. हाँ हाँ
ಹೇಳು.
ಆ, ಜಾತಿ ಭೇದಗಳನ್ನು ಮರೆತು ಎಲ್ಲರೂ ಒಟ್ಟಾಗಿ ಈ ಒಂದು ಹಬ್ಬವನ್ನು ಆಚರಿಸಬೇಕೆಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ.
हाँ
ಹ್ಯಾಪಿ ಹೋಲಿ.
ಹಾ, ಜೋರ ಚಪ್ಪಾಳೆ ಎಲ್ಲರೂ.
Thank you.
Sangli ಅವರ ಇನ್ನೊಂದ್ ಹೇಳ್ಬೇಕು ನಿಮಗ್ ಗುಡ್ ನ್ಯೂಸ್.
ಹಾ ರೀ.
ನಮ್ ಕುಲಕರ್ಣಿ ಅವ್ರ ಮಗದ್ ಇಲ್ಲೇ ಫಿಕ್ಸ್ ಆಯ್ತು.
ಓ, ವೆರಿ ಗುಡ್, ಕಂಗ್ರಾಚುಲೇಷನ್.
ಅಯ್ಯೇ,
ಹೇಳ ಮುದ್ದಾಮ್ ಹೇಳದಿದ್ರು ಅವ್ರು ಮೊನ್ನೆ
ಹೌದಾ? ಚಾನ್ಸ್ ಐತಲ್ರಿ,
ಹಾ, ಅಡ್ಡಿಲ್ಲ, ವೆರಿ.
ಅವರ ಬಂದಿದ್ರು ನಮ್ಮ ಮನೆಗೆ ಎರಡ್ ದಿನಕ್ಕೆ.
ಇಲ್ಲೇ ಡಾಕ್ಟರ್ ಇಲ್ಲೇ ಡಾಕ್ಟರ್ ಇದ್ದಾರೆ?
ಕರಣ್ ಇಲ್ಲ ರೀ, ಡಾಕ್ಟರ್ ಏನಿಲ್ಲ ರೀ.
ಹಾ,
ರೀ ಬೆಳಗಾವ ನಮ್ ಕಡೆನೆ.
ಮರ್ಚೆಂಟ್ ನೇವಿ ಒಳಗ ಯೂನಿಫಾರ್ಮ್ ಹಾಕೋ ಸಲುವಾಗಿ ಅಂತ ಹುಡುಗನ್ ಹುಡುಕಿದ್ರು.
ಅಡ್ಡಿ ಇಲ್ಲ. ಹಾ, ಏನಾದಾರ ಅವರು?
ಮರ್ಚೆಂಟ್ ನೇವಿ ಒಳಗ ಅದ.
ಓ, ವೆರಿ ಗುಡ್.
ಇಲ್ಲೇ ರೀ, ಬೆಳಗಾವದವ್ರು ಇಲ್ಲೇ ಗಣಪತಿ ಗುಡಿ
ಇಲ್ಲಿ ಬೆಳಗಾವದವ್ರ?
ಚೆನ್ನಾಗೈತ್ರಿ ಬಾಳ ಬಾಳ.
ಹಿಂದಲ್ಲ, ಗಣಪತಿ ಗುಡಿ ಹತ್ರ.
Okay, right. Happy Holi once again ಎಲ್ಲರಿಗೂ. ಖುಷಿ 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 ಒಳಗೆ ಹಬ್ಬ ಮಾಡ್ರಿ.
ಹ್ಯಾಪಿ ಹೋಲಿ.
ಸೊ ಏನೋ ಮನಸ್ತಾಪಗಳಿದ್ರು ಕೂಡ ಮರ್ತು ಬಿಡ್ರಿ, ಮತ್ತೆ ಹೊಸ ಜೀವನ ಸ್ಟಾರ್ಟ್ ಮಾಡ್ರಿ. ಓಕೆ, ಹಾ
ಯಾವಾಗ್ಲೂ ಇಲ್ಲ, ನಾವೆಲ್ಲರೂ ಎಲ್ಲರೂ ಹಂಗೆ ಇದೀವಿ ನಾವ.
ಈ ಹೋಳಿ ಹಬ್ಬ ಸುಖ, ಶಾಂತಿ, ಸಮೃದ್ಧಿ
ಯಾವಾಗ ಯಾವಾಗ್ಲೂ ಹಿಂಗೆ.
ಯಾರ ಅವ್ರ ಮನಿ ಅಂತ ಅಲ್ಲಿ
ಕೊಡುವಂತ ಹಬ್ಬ.
ಹಾ, ರೈಟ್, ಓಕೆ. ನಡ್ರಿ, ಒಂದ್ ಎರಡು ಸ್ಟೆಪ್ಸ್ ಹಾಕಾಕಿರಿ ಇಲ್ಲಿ ಮುಂದೆ. ಹ್ಮ್ ಹಾ, ಸ್ಟಾರ್ಟ್. ಎಲ್ಲರೂ ಜಾಯ್ನ್ ಆಗ್ಬೇಕಲ್ಲಿ, ಎಲ್ಲರೂ ಜಾಯ್ನ್ ಆಗ್ಬೇಕು. ಹಾ ಹಾ, ಸ್ಟಾರ್ಟ್.
ಹಾ.
ಹಾ, ನೀವ್ ಹೋಗ್ ನೀವ್ ಹೋಗ್ರಿ, ನೀವ್ ಹೋಗ್ರಿ. ಹಾ, ಗುಡ್.
ಒಬ್ಬೊಬ್ರು ಹೋಗ್ರಿ, ಒಬ್ಬೊಬ್ರು.
ನೀವು ಜೋಡಿ ಜೋಡಿ ಯಾ ಜೋಡಿ ಜೋಡಿ ಯಾ ಅವ್ರು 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 ಬರತ್ತಾರೆ, ಅವ್ರು ಬರ ಖಾಲಿ ಹಿಂಗ್ ಮಾಡ್ಕೊಂಡಿರಿ, ಚಪ್ಪಾಳೆ ಚಪ್ಪಾಳೆ ಮಾಡ್ಕೊತೀರಿ ಇಲ್ಲ. ಹಾ
ಹಾ, ಓಕೆ.
ಶಾರ್ಟ್ ತಗೋರಿ, ಶಾರ್ಟ್.
ಯಾವ ನಿಮಿಷ. ಬರೇ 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 ಬರೇ. ಅಶ್ವಿನಿ ಮ್ಯಾಗ ಜೀವನ ಇಟ್ಟಾರ ಅವರು. ಕಣಿ ಹೇಳ್ತೇನ್ರಿ ವಾ ಕಣಿ. हे बाळाला पुढे घ्या पाठीमाग. एक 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 व्हिडिओ करा, मी आणि आमची फॅमिली. हा हा हा.
चालू आहे ना व्हिडिओ?
Thank you.
ರೀ ಚಲೋ
ए ए, रोनक रोनक, ए श्रुतिका, कृतिका, ए कृतिका, ते बोल दिला दिलं बरं. आणि कोण राहिलंय? हा, okay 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 next next next. जोरात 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 जोरात. हा, बस, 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 बस.
ಮಸ್ತ್ ಮುಂದೆ.
ನೀವು ಹೋಗ್ರಿ, ಎಲ್ಲಾರು ಕರೆಯತ್ತಾರ ನೀವು ಪಟ್ನ. ಹಾ ಜಂಗಾಟ, ಹಾ ಈ ಕಡೆ ಬಗ. ಹಾ ಬೇಟೋ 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 ಅಭಿ ಬೇಟೋ. ಹಾ ಹಾ Ronak, one two three, again one two three. Bye bye all, happy Holi.
ಇಲ್ಲಿ ಒಂದು ಶಾಪಿಗೆ ಬಂದಿದ್ದೀವಿ. ಇಲ್ಲಿ ಒಂದು ಸ್ವಲ್ಪ ಸಾಮಾನು ತಗೋಣ ಅಂತ ಸುರೇಖಾಗೆ ಸರ್ಪ್ರೈಸ್ ಮಾಡೋಣ ಅಂತ ಬಂದೇವು ನಾವು ಇಲ್ಲಿ. ಅವಳಿಗೆ ಏನೇನು ತಗೋತಾ ಇದ್ದೀನಿ, ಅವಳು ಕೂಲ್ ಡ್ರಿಂಕ್ಸ್ ಅಂದ್ರೆ ಭಾಳ ಇಷ್ಟ. ಸುರೇಖನ್ ಸುರೇಖನ್ ಮನಿ ಅದ. ಸುರೇ ನಂದು ಖುಷಿ ಎಲ್ಲೈತೆ ನೋಡಿ, ನನ್ನ ಖುಷಿ ಇಲ್ಲದ.
ಯಾರು ಓಡಾಕಿದ್ದಾರೆ?
ಹಾ ಸುರೇಖನ್ ಹೋಗಿದ್ದಾಳ?
ಈಗ ಈಗ ಹುಡುಗರು
ಹೌದಾ? ಹಾ
ಸುರೇಖನ ಸುರೇಖನ ಅತ್ತಿ ಕಾಣ್ತೈತಿ
ಬರಕತ್ತಿ. ಹಾ ಸುರೇಖನ ಅಮ್ಮ ನೀವು, ಇವರು ಅತ್ತೆಯವರು ನೀವು.
ಹಾಂ
ಹಾ ಅದೇ ಬಂದು ನಾವು ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳಲ್ಲ
ಅವ್ರ ಅಪ್ಪನ.
ಹಾಂ ಹಾಂ ಈಗ ಅವ್ನು ನೋಟಿದ್ರೆ ಇವನು ತಂದು ಇಟ್ಟಾರೆ ಜಳಕ ಮಾಡಿ ಬಿಡ್ಬೇಡ್ರಿ, ತಂದು ಅಂಗಿ ತಂದು ಅರ್ಬಿ ಹಾಕ್ತಾನೆ ಹೊರ ಕೇಳಿ ಬಂದ್ರಿ.
ಸುರೇಖಾ, ಬೆಳಿಗ್ಗೆ ಬಂದ. ಹಾ ಹಾ ಕೆಲ್ಸಕ್ಕೆ ಹೋಗ್ಯಾಳು ಏನೇನು?
ಎಲ್ಲಿ ಅದಕ್ಕೆ ತಮ್ಮಗ ಮನೆಗೆ ಹುಡುಗಿ ಆ ಇಂದ್ರ ಹನುಮಂತರ ಗುಡಿ ಐತ್ರಲ್ಲ, ಅದ್ರ ಹಿಂದೆ.
ಹಾ ಎಲ್ಲೈತ್ರಿ ಅವ್ರ ಮನಿ? ಹಾ
ಆಯ್ತು ಬಿಡಿ, ಮಾತಾಡಿ ಮುಗಿಸ್ಬಿಡು.
ಹಾ
ಹ್ಞೂ
ಹಾ ಹೋಳಿ ಹಬ್ಬ ಅಜ್ಜಿಗೆ ಹಚ್ಬಿಡು.
ಈ ಕಡೆ ಬರ್ರಿ ಅಮ್ಮ, ಅಲ್ಲೇ ಐತಿ ಬರ್ರಿ.
ಅವ್ರಿಗೇನು ಕೊಡ್ತಿ ಕೊಟ್ಟು ಬಿಡಿ ಆಗುತ್ತೆ, ಕೊಡ್ತಾರೆ ಹುಡುಗರು ಬಂದು ಕೊಡ್ಲಿ.
ಅದೇ ಅದೇ ನಾವ ಬಣ್ಣ ಆಡಕಂತೂ ಬಂದು ಸುರೇಖನ್ ಜೊತೆ.
ಹ್ಞೂ ಹ್ಞೂ ಬರ್ತಾರ ಬರ್ತಾರ.
ಸುರೇಖಾ ನಮಗ್ ಸಿಗ್ಲಿಲ್ಲ. ಹಾ ಸುರೇಖಾ ನಮಗ್ ಸಿಗ್ಲಿಲ್ಲ, ಹುಡುಗರು ಸಿಗ್ಲಿಲ್ಲ.
ಹಾಂ
ನಾವ್ ಆಕಿಗೆ ಭೇಟಿಯಾಗಿ ಹೋಗೋಣ, ಸರ್ಪ್ರೈಸ್ ಮಾಡೋಣ ಅಂತ ಬಂದಿದ್ದು.
ಹಾಂ ಹೌದು
ಮತ್ತೆ ಈಗ ಏನ್ ಮಾಡೋದು, ಈಗ ನೀವ ಸಿಕ್ಕಿದೀರಾ,
ಬರ್ತೀವ ನಾಯಿ ಮನೆಯ ತಾಯಿ ಯಾರು.
ನಿಮಗ ಹಚ್ತೀನಿ. ಇಷ್ಟ ಸ್ವಲ್ಪ
ಓ ಬಾಳ ಬಾಳಪ್ಪನಗಳು ಮ ಅವ.
ಹ್ಞೂ ರೀ.
ಹಾ ಅದೇ ಹಂಗ ನಿಮ್ಮಂಗ ಅದಾನ ಬಾಳಪ್ಪ.
ಹ್ಞೂ
ಹಾ ಹನಿ
ಆ, ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯ ಅಮ್ಮ ನಿಮಗ. ಹಾ ಮತ್ತೆ ಇದೆಲ್ಲ ಹುಡುಗರು
ಹ್ಞೂ ಹ್ಞೂ
ಇವ ಹೋಳಿ ಹಬ್ಬದ ಸಲುವಾಗಿ ನಿಮಗೆ ಭೇಟಿ ಆಗಕ್ಕೆ ಬಂದಿದ್ದೀವಿ.
ಬಂದಿದ್ವಿ ಮನೆಗೆ.
ಹ್ಞೂ ಹ್ಞೂ
ಆಮೇಲೆ ಬಸ ಬಾಳಪ್ಪನ ಮತ್ತು ಸುರೇಖ ಯಾರು ಭೇಟಿ ಆಗಲಿಲ್ಲ, ಮತ್ತೆ ಇನ್ನೊಂದ್ಸಲ ಯಾವಾಗ ಭೇಟಿ ಆಗ್ತೀವಿ.
ಹಾಂ ಹಾಂ ಹಾಂ
ಆಮೇಲೆ ನಿಮ್ಮ ಮಗ ಬಾಳಪ್ಪ ಸೇಮ್ ನಿಮ್ಮಂಗನ ಅದಾನು, ಮತ್ತು ಭಾಳ
ಹಾಂ
ಸೇಮ್ ಸೇಮ್.
ಚಲೋ ಕೆಲಸ ಮಾಡ್ತಾರ ಅವರು ಸುರೇಖ ಅವ್ರ ಮನೆಯೊಳಗೆ.
ಹಾ
ಹ್ಞೂ
ಸೊ ಹಿಂಗೆ ಚಲೋ ಕೆಲಸ ಮಾಡಂತ ಹೇಳಿ ಸಾಹೇಬ್ರು ಬಂದು ಹೋಗ್ಯಾರ ಅಂತ ಹೇಳ್ರಿ.
ಹಾ
ಹ್ಞೂ ಹೇಳ್ತೇನೆ.
ಓಕೆ. ಆಮೇಲೆ ನಿಮಗೆ ಹುಡುಗರಿಗೆ ಕೂಲ್ ಡ್ರಿಂಕ್ಸ್, ಕುರ್ಕುರೆ ಎಲ್ಲ ಹೋಳಿ ಹಬ್ಬದ ಸಲುವಾಗಿ ನಮ್ಮ ಹೆಂಡತಿ ತೊಗೊಂಬಂದಾಳ.
ಹ್ಞೂ ಹ್ಞೂ
ಹಾ
ಸೊ ಎಲ್ಲರೂ ಕುಡೀರಿ ಮತ್ತು ಖುಷಿಯಾಗಿರಿ, ಎಂಜಾಯ್ ಮಾಡ್ರಿ ಹಬ್ಬ.
ಹ್ಞೂ
ಓಕೆ ಅಮ್ಮ, ನೋಡ್ಬೋದಾ ಮನಿ ಅಮ್ಮ?
ಓಕೆ ಓಕೆ, ಬಾಯ್ ಬಾಯ್.
ನೋಡಿ ಹ್ಞೂ ನೋಡಿ.
ಮನಿ ನೋಡೋನು.
ಹೋಗ್ರಿ ಒಳಗೆ.
ಲೈಟ್ ಐತಮ್ಮ? ಹಾ.
ಬನ್ನಿ ಒಳಗಡೆ. ನಮ್ ಸುರೇಖನ್ ಮನಿ ನೋಡ್ರಿ. ನಮ್ಮ ಮನಿಯೊಳಗ ನೀಟಾಗೆಲ್ಲ ಮಾಡಿ ಮನಿ ಎಷ್ಟ್ ಚಂದ ನಮ್ಮನ್ನ ಎಲ್ಲ ಮಾಡಿ ಇಟ್ಟಾಳ. ಎಷ್ಟು ಐ ಇಷ್ಟು ದೊಡ್ಡ ಕನ್ನಡಿ ಇಲ್ಲಿ ನೋಡಿ, ಕನ್ನಡಿನೂ ಇಟ್ಕೊಂಡಾಳ,
ಹ್ಞೂ
ಚೆನ್ನಾಗಿದೆ.
ಹ್ಞೂ
ಆಮೇಲೆ ಅಡಿಗೆ ಮನಿನೂ ವಾವ್ ಮಸ್ತ್ ಐತೆ, ಚಲೋ ಐತಾಳ ಮನಿ, ಸ್ವಚ್ಛ ಇಟ್ಟಾಳ.
ಹ್ಞೂ ಸ್ವಚ್ಛ ಐತ್ರಿ, ಭಾಳ ನಾಟಕ ಆಗೈತ್ರಿ ನಮ್ಗೆ.
ಹಾ ಹಾ ಅದ್ ಇರ್ಲಿ ಅಮ್ಮ, ಐತೆಲ್ಲ ಮತ್ತೆ ಇಷ್ಟಾದ್ರೂ ಐತಿ.
ಅಂದ್ರೆ ಅವರ ಇದು ಮಾಡಿದ್ರೆ ನಾಟಕ ಬಡ್ದು ಹೋಗೋದು ಮಾಡ್ತಾನೆ ಕೆಳಗೆ.
ಹ್ಮ್ ಹಾ ಹಾ ಆಯ್ತಾಯ್ತು, ಅದ ಇರ್ಲಿ ಇರ್ಲಿ ಎಲ್ಲ ಮನಿ. ಓಕೆ ಅಮ್ಮ, ಬಾಯ್. ಹೇಳ್ರಿ ಸುರೇಖಾಗದು. ಆಯ್ತು, ಭೇಟಿಯಾಗಿ ಬಂದ್ವಿ. ಪಾಪ ಸುರೇಖನ ಇರ್ಲಿಲ್ಲ, ಅವ್ರ ಅತ್ತೆಯವ್ರು ಇದ್ರು. ಆಯ್ತು, ಅವ್ರಿಗಾದ್ರೂ ಭೇಟಿಯಾಗಿ ಕೊಟ್ಟೆ ಮಾಡಿ ಚಲೋ ಮಾತಾಡಿದ್ರು. ಬಣ್ಣ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನಾನೇನು ಗುರ್ತಾ ಸಿಗ್ತಾ ಇಲ್ಲ ನಾನು ಅಂತ ಹಿಂಗಾಗ್ಬಿಟ್ಟಿದೀನಿ ನೋಡಿ. ಬನ್ನಾಡಿ ಭಾಳ ಬನ್ನಾಡಿದ್ವಿ. ಎಷ್ಟು ಆಡೋದಿದೆಯಲ್ಲ ಮನಸ್ಸು ತುಂಬ ಭಾಳ ಖುಷಿ ಮಾ ಪಟ್ವಿ ಎಲ್ಲರೂ. ಮತ್ತೆ ಈ ಹಾಂ ಆಮೇಲೆ ಬೆಳಗ್ಗಿನಿಂದ ಏನೇನು ಮಾಡ್ಯಾವಲ್ಲ ನಮ್ದೆಲ್ಲ ಅಲ್ಲಿ ನಮ್ದು ಗ್ರೂಪ್ ಎಲ್ಲರ ಜೊತೆ ಆಡಿದ್ದು ನಾವು ಕಳ್ಸಿಕೊಡ್ತೇವೆ ನಿಮ್ಗೆ.
ಎಣ್ಣೆ ಹಚ್ಕೊಂಡು ಚಲೋ ಐತಿ ಮುಖ.
ನೋಡ್ರಿ ನೀವೆಲ್ಲರೂ. ಮತ್ತೆ ಮನೆಗೆ ಹೋಗಿ ಮತ್ತೆ ಸಿಗ್ತೀವಿ ನಿಮ್ಗೆ. ಸಮೂಹದ ಏನೇನು ಮಾಡ್ಯಾರ ನೋಡೋಣ ಅಲ್ಲಿ. ಚಿನ್ನು ಏನು ತೊಗೊಂಬರಾಕ್ ಹೊಂಟ್ರು ನೋಡಿ ಈಗ. ಶಾಂಭವಿನ ಫ್ರೆಂಡ್ಸ್ ಅದಾರಂತ ಮನ್ಯಾಗ, ಅವಳಿಗೆ ಶಾಂಭವಿಗೆ ಸ್ವೀಟ್ಸ್ ಬೇಕಂತ. ಆಯ್ತು ಇರ್ಲಿ.
ಕೋಲ್ಡ್ ಡ್ರಿಂಕ್ಸ್ ಅದಾವಲ್ಲ, ಕೋಲ್ಡ್ ಡ್ರಿಂಕ್ಸ್ ಅದಾವ.
ಹಾಂ ಹಾಂ ಅದಾವಲ್ಲ ಫ್ರಿಜ್ ಒಳಗೆ ಇಡಾಕ್ ಕೊಡ್ತದ ಅದು ಹೋದ್ಮೇಲೆ. ಅದು ತಂಪು ಹೋಗಿರ್ಬೇಕೀಗ.
ಹಾಂ,
ನಾನೇನು ಕಾಣಿಸ್ತಾ ಇದ್ದೀನಿ, ನಾನಂತೂ ಗೊತ್ತಾ ಸಿಗ್ತಾ ಇಲ್ಲ ಇವತ್ತು. ನಡ್ರಿ. ನನ್ನ ಮೊಬೈಲ್ ಚಾರ್ಜಿಂಗ್ ಮುಗ್ದದ, ಚಿನ್ನ ಮೊಬೈಲ್ ಮಾಡಿ ಇದೆ ನೋಡಿ. ಬಿಕಾನೇರ್ ಎಲ್ಲ ಸಿಗ್ತದೆ ಇಲ್ಲಿ. ನಿಮ್ಮ ಮಿಠಾಯಿ ಮನೆ ಹತ್ರನೇ ಇದೆ, ಚೆನ್ನಾಗಿದೆ. ಸಮೋಸಾನು ಮಾಡಿಟ್ಟಾರಲ್ಲ ಇಲ್ಲಿ.
ಪಾವ್ ಕೆ ಜಿ ಜಲೇಬಿ. ಹಾಂ,
ಜಲೇಬಿ ಜಲೇಬಿ ಬೇಕಂತ ಜಹಾಂಗೀರ್ ಇದೆ ನೋಡಿ ಅಲ್ಲಿ.
ಅಲ್ಲಿ ಇದೆ.
ಹ್ಞೂ ಅರ್ಧ ಪಾವ್ ಕೆ ಜಿ ಅರ್ಧ ಪಾವ್ ಕೆ ಜಿ ತೊಗೊಳ್ಳಿ, ಭಾಳ ಆಗ್ತದೆ ಪಾವ್ ಕಿಲೋ.
ಅದೊಂದು ಪಾವ್ ಕಿಲೋ, ಒಂದು ಪಾವ್ ಕಿಲೋ. ಇಷ್ಟ ಬರ್ತದೆ ಅರ್ಧ ಪಾವ್.
ಹ್ಞೂ ಆಮೇಲೆ ಇದು ಇದು ಎಲ್ಲೋ ತಗೋರಿ, ಇದು ಇದು ಎಲ್ಲೋ ತಗೋರಿ, ಇದು ಎಲ್ಲೋ ತಗೋ.
ये पाव के जी, ये पाव के जी, ये पाव के जी, ये पाव के जी, ये पाव, ये पाव.
ಹ್ಞೂ ಆಮೇಲೆ ಇದು ಬೇಕಂತ ಅವ್ರಿಗೆ ರಸ್ಮಲಾಯಿ ಇದೇನೋ ಅಂತ ನೋಡಿ ಇದು. ಚಿನ್ನು ಏನೇನು ಕೊಡಿಸ್ಕೊಟ್ರಿ ಇದೆಲ್ಲ?
ಕಲ್ಲಂಗಡಿ.
ಕಲ್ಲಂಗಡಿ ಕಲ್ಲಂಗಡಿ ಕೊಡಿಸಿದ್ರಿ, ಜಹಾಂಗೀರ್ ಕೊಡಿಸಿದ್ರಿ, ಮತ್ತೆ
ಹಾಂ ಹಾಂ, ಅಲ್ಲಿಟ್ಲು ಜಹಾಂಗೀರ್, ಶಾ ಶಹಜಹಾನ್.
ಜಹಾಂಗೀರ್ ಜಲೇಬಿ, ಆಮೇಲೆ ರಸ್ಮಲಾಯಿ ಎಲ್ಲ ತಗೊಂಡ್ವಿ. ಮತ್ತೆ ಈಗ ಮನೆಗೆ ಹೋಗ್ತೀವಿ. ಸಮೂನ್ ಫ್ರೆಂಡ್ಸ್ ಎಲ್ಲ ಮನ್ಯಾಗ ಬಂದಾರ, ಎಂಜಾಯ್ ಮಾಡ್ತಾ ಇದಾರೆ. ಎಂಜಾಯ್ ಮಾಡ್ರಿ ಅಮ್ಮ ಅಂತ ಹೇಳಿ ನಮಗೆ ಕಳ್ಸಿಕೊಟ್ಟಾಳ. ಮತ್ತೆ ನಾವು ಹೋಗಿದೀವಿ. ಈಗ ಅವ್ರಿಗೂ ಎಲ್ಲ ಭೇಟಿ ಆಗೋಣ. ನಾವು ಹೋಗಿ ಸ್ನಾನ ಮಾಡಬೇಕು. ಎಲ್ಲ ಬಹಳ ಎಲ್ಲ ಇದೆ, ಎಲ್ಲ ಬಣ್ಣ ಮಾಡಿಬಿಟ್ಟಾರೆ. ಇಬ್ರು ರಾಜ ರಾಣಿ ಬಣ್ಣ ಆಡ್ಕೊಂಡು ಮನೆಗೆ ಬಂದ್ವಿ. ನಡೀರಿ ಈಗ ಎಂಜಾಯ್ ಮನೆಗೆ ಹೋಗಿ ಎಲ್ಲ ಮಾಡ್ಕೊಳ್ಳೋಣ ಪಟ ಪಟ. ಹೋಲಿ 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 मैं करके वो दिख रही हूँ क्या? क्योंकि सॉरी आप आए हम नहीं घर में, पहले बार ऐसा हुआ।
ओके, आप आए, अच्छा हुआ. सभी को ಹ್ಯಾಪಿ ಹೋಲಿ. ನೋಡಿ ಇಲ್ಲಿ ಬರ್ರಿ.
Happy Holi.
Happy Holi uncle.
So Samruddhi shirt.
आपको अच्छा लग रहा है, ಭಾಳ ಚಂದ ಕಾಣಿಸತೈತಿ ನಿಮ್ಗೆ.
Happy Holi.
ಹೌದಾ, thank you.
ಏನ್ ಮಾಡಿದ್ರಿ ಈಗ?
ಹಾ, ಆಡಿದ್ವಿ ರೀ.
ಆಯ್ತಲ್ಲ, ಆಯ್ತು.
ಏನದು ಚಂದ ಮಾಡಿದ್ವಿ.
ಕರೆ ಅದೆಲ್ಲ ನೀರು ತೆಗೆದು ಹಾಕಿರಿ ಮತ್ತೆ ಯಾರು ಹಾಕಿರಿ?
ಶಾಂಭವಿ, ಕೈಸಾ ಲಗಾ ಆಪ್ಕೋ? अच्छा था.
ಅವಳೇ.
ಅದೇ ಹಂಗ
ಮ್ಯಾಲಿಂದ ತಂದು ಹಾಕಿದ್.
ಅಲ್ಲ.
ಹೌದಾ? ಭಾಳ ಐಡಿಯಾಗಳು ಮಾಡ್ಯಾರ ಇವ್ರೆ.
ಅಪ್ಪ ಕೂಡ
ನಾ ತಂದೆ.
ಅಲ್ಲಿ ಇದ್ರ ಇದ್ರ ಸರ್.
ಹಾ.
ಇಲ್ಲ ಒಂದು ಎಂದೂ ಐಡಿಯಾ.
ಅದೇಂಗ ನೀ ಪೂರ್ತಿ ಮೇಲೆ ಏರಿದೀಯ?
ಚಲೋ.
ಅಯ್ಯೋ ದೇವ್ರೇ.
Three two one.
ಈ ವರ್ಷದ ಹೋಳಿ ಹಬ್ಬ ನಾವು ಇವಾಗ ಮುಗಿಸ್ತಾ ಇದ್ದೀವಿ. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ, ಭಾಳ ಖುಷಿ ಪಟ್ವಿ. ಆಮೇಲೆ ಯಾ- ಎಲ್ಲರಿಗೂ ಭೇಟಿ ಆದ್ವಿ, ಹೊಟ್ಟೆ ತುಂಬ ಊಟನೂ ಮಾಡಿದ್ವಿ. ಆಮೇಲೆ ನಮ್ಮ ಕಾಲನಿ ಒಳಗೆ ನಮ್ಮ ಸಮರ್ಥ ಕಾಲನಿ ಸಖಿಗಳೆಲ್ಲ ಬಂದ ಅವರು ಬಣ್ಣ ಆಡಿ ಅವರು ಎಲ್ಲ ಇದು ಮಾಡಿದ್ರು. ಮತ್ತು ನಾನು ಅವ್ರದ್ದೆಲ್ಲ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಎಲ್ಲ ನೀಟಾಗಿ ನಿಮ್ಮ ಕಡೆ ನಾನು ಮುಟ್ಟಿಸ್ತೀನಿ ವಿಡಿಯೋನ. ಆಮೇಲೆ ನೀವೆಲ್ಲರೂ ನಮ್ಮ ವಿಡಿಯೋ ಇಷ್ಟಪಟ್ಟು ನೋಡ್ತೀರಾ ಅಂತ ನಮ್ಗೆ ಗೊತ್ತದ. ಮತ್ತು ಎಲ್ಲರಿಗೂ ಇನ್ನೊಮ್ಮೆ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ SANGALI'S ENTERTAINMENT YouTube channel ತಮ್ಮ ಜೊತೆಗೆ ಯಾವತ್ತೂ ಇರ್ತದ. ಆಮೇಲೆ ಹರಸ್ರಿ, ಪ್ರೋತ್ಸಾಹ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಬರೋರ ಯಾರು ಬಂದ್ರು? ಶಾಂಭವಿ, ಏನ್ ತಿನ್ನಲ್ಲ ಈಗ? हम्म श्याम, और थोड़ा खा लो क्या तो. हम्म और कब आने वाले आप? मुझे तो आप आए ऐसा नहीं लग रहा, ऐसा ही आके ऐसा मिलके जा रहे हैं ऐसा लग रहा है. हाँ, ಓಕೆ. ಭಾಳ ಖುಷಿ ಆಯ್ತು ನೀವೆಲ್ಲ ಬಂದ್ರಿ ಇವತ್ತು. ನಮ್ಮ ನಿಮಗೆ ಟೈಮ್ ಕೊಡಕ್ಕೆ ನಮಗೆ ಆಗಲಿಲ್ಲ. ಮತ್ತೆ ಮತ್ತೆ ಒಂದ್ಸರಿ ಎಲ್ಲರೂ ಬರ್ರಿ. ಮತ್ತೆ ಊಟ ಅದು ಎಲ್ಲ ನಿಮ್ಮ ಸ್ಪೆಷಲ್ ಊಟ ಮಾಡಿಸಿ ನಿಮಗೆಲ್ಲ. ಚಲೋ ಆಯ್ತಾ? ಏ ಹೌದಾ? ಓಕೆ, ಮತ್ತೆ ಚೆನ್ನಾಗಾಯ್ತು, ತಿಂದು ಒಳ್ಳೇದಾಯ್ತು. ಮತ್ತೆ ಸಾಯಂಕಾಲ ಊಟಕ್ಕೆ ಬಂದ್ಬಿಡ್ರಿ ಈ ಕಡೆ, ಊಟ ಮಾಡ್ಕೊಂಡು ಹೋಗ್ರಿ ಅಂತೆ. ಯಾಕೆ ಹಾಗೆ ಮಾಡ್ರಿ ಅಂತೆ. ಅಲ್ಲಿದ್ದೆಲ್ಲ ಮುಗಿಸ್ಕೊಂಡ್ ಬರ್ರಿ, ಮತ್ತೆ ನೋಡೋಣ ಏನಾದ್ರು ಮಾಡಕ್ ಮತ್ತೆ. Okay okay, bye bye bye. ಹ್ಞೂ, ಅವ್ರದ್ದೆಲ್ಲ ತೊಗೊಂಡ್ರ ಅವರು? ಶಾಂಭವಿ, ಅವ್ರದ್ದೆಲ್ಲ ತಗೊಂಡ್ರ? ನೋಡಿ, ಎಲ್ಲರೂ ಹಿಂಗೆ ಹಿಂಗೆ ಹೋಗ್ತಾ ಇದಾರೆ, ಎಷ್ಟು ಖುಷಿ ಆಗ್ತಾ ಇದೆ. ಅಮ್ಮ ಅಲ್ಲ, बघितलं कसं झालंय सगळं घर, कसं कसं करून दिला झालं त्यांचं सगळं कलर करून झालं, सगळं करून गेले त्यांनी.
नमस्कार राम. छान छान झालं की छान झालं अगदी.
मग झालं आमचं पण.
अगदी खेड्याच्या पद्धती सगळं डिझाईन केलं तुम्ही.
म्हणून म्हणूनच हे सगळं करून घ्यायसाठी तुमच्याकडनं पहिला हे काम करून घेतलं हो.
हा, छान झाले.
मग हे कलर कलर झालं बघा. घरात आहेत सगळे बरे?
बरे बरे.
ओके, आम्ही पण कलर खेळून आता जस्ट आलं बाहेर.
हा हा हा.
वय वय ಓಕೆ. ಚಿನ್ನ ಹೊರಗೆ ಬಿಡಾಕ್ ಹೋಗಿದ್ರು ರೀ. ಹೊರಗೆ ಇರ್ಲಿಲ್ಲ ರೀ. ಲೋಕಾತು ಶಾಂಭವಿ ಬಂದ್ಲ, ತೋರಿಸ್ತೀನಿ ರೀ ನಿಮ್ಗೆ. ಕರಿಷ್ಮಾದು ಬರ್ಲಿಲ್ಲ, ಕರಿಷ್ಮಾದು ಬರ್ಲಿಲ್ಲ ಯಾಕೆ? ಮತ್ ಬರೋರಿದ್ರಲ್ಲ, ನಾ ದಾರಿಗೆ ಕೂತೇನೆ ಅವಾಗಿಂದ.
ಶಾಂಭವಿ ಮತ್ ಹೋಗ್ಬೇಕಲ್ಲ, ಹೋಗಿ ಯಾರ್ ಬಿಡವ್ರ?
ಹ್ಮ್
ಅದ್ಕ.
ಹೌದಾ? ಶಾಂಭವಿಯಲ್ಲಿ ಮನೆಗೆ ಬಿಟ್ಟು ಬರವ್ರ?
ಶಾಂಭವಿ ಮನಿ ಅಕ್ಕ ಹೋದ್ಲತ್ತಿನ ಗಾಡಿ ಐತಿ.
ಹ್ಮ್ ಆಯ್ತು ಬಾ, ಎಲ್ಲ ಚಲೋ ಆತ. ಅಲ್ಲಿ ನೀನು ಮಾಡಿ ಬಂದ್ರಿ ಚಿನ್ನು? ಇದೇನಿ ಚೇರ್ಗಳೆಲ್ಲ ಮಲ್ಕೋತೀರಿ ನೀನು? ಬರೀ ಎಲ್ಲ ಒಳಗಡೆ. ಚಿನ್ನು, ಅಲ್ಲಿ ಅಡ್ಗೆ ತಂದಿಟ್ಟಿದ್ದೀರಾ, ಸ್ಪೆಷಲ್ ಅಡ್ಗೆ ಮಾಡಬೇಕು, ಎಲ್ಲಿ ಹೊರಗಡೆ ಬರ್ತೀರಾ? ಮಲ್ಕೊಂಡಿದ್ದ ನೋಡಿ ಅಂದಾರ. ಅಪ್ಪು ಎಕ್ಸಾಮ್ದೆಲ್ಲ ಮಾಡ್ಕೊಳತ್ತಾನ. ಟೈಮ್ ಹನ್ನೊಂದುವರೆ ಆಗೈತಿ. ನಾನು ವಿಡಿಯೋ ಎಡಿಟಿಂಗ್ ಮಾಡ್ಕೊತ ಶಾರ್ಟ್ಸ್ಗಳೆಲ್ಲ ಮಾಡ್ಕೊತ ಅಷ್ಟು ಮಾಡಕ್ಕೆ ಹನ್ನೊಂದುವರೆ ಆಯ್ತು ಟೈಮ. ಭಾಳ ಸುಸ್ತಾಗ್ಬಿಟ್ಟೈತಿ, ನಿದ್ದೆ ಅಂತೂ ಭಾಳ ಕೆಟ್ಟು ಬಂದೈತಿ. ಎಲ್ಲ ಬಣ್ಣ ಅಂತೂ ಹೋಗಕ್ಕೆ ತಯಾರೇನಿಲ್ಲ. ತಿಕ್ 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 ಸಾಯಕ್ಕಾಗದ ಮುಖ ಹೆಂಗಾಗ್ಬಿಟ್ಟೈತೆ ನೋಡಿ. ಮತ್ತು ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಹೋಳಿ ಹಬ್ಬ ಆಯ್ತು ನೋಡಿ, ಎಲ್ಲರೂ ಎಂಜಾಯ್ ಮಾಡಿದ್ರಲ್ಲ. ಮತ್ತು ನೀವು ವಿಡಿಯೋ ಇಷ್ಟ ಆಗಿತ್ತಂದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಖುಷಿಯಾಗಿರಿ, ಪ್ರೀತಿಯಿಂದಿರಿ, ಎಂಜಾಯ್ ಮಾಡಿರಿ.